ಬೆಂಗಳೂರಿನ ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಸಂಸ್ಥೆಯಲ್ಲಿಂದು ರೋಗಿಗಳಿಗೆ ಸೌಲಭ್ಯ ಸೃಷ್ಟಿ ಮತ್ತು ಪ್ರಕಟಣೆ ವಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇಂದ್ರ ಆಯುಷ್ ಇಲಾಖೆಯ ಸಲಹೆಗಾರ ಡಾ ಕೌಸ್ತುಭ ಉಪಾಧ್ಯಾಯ, ಆಯುರ್ವೇದ ಸಂಶೋಧನಾ ಸಂಸ್ಥೆಯ ಸಹಾಯಕ ನಿರ್ದೇಶಕಿ ಡಾ ಸುಲೋಚನಾ ಭಟ್ ಚಾಲನೆ ನೀಡಿದರು. ಈ ವೇಳೆ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ನಿರ್ದೇಶಕಿ ಶ್ರೀದೇವಿ ಅನ್ನಪೂರ್ಣ ಸಿಂಗ್, ಕೇಂದ್ರ ಆಯುಷ್ ಇಲಾಖೆ ಪ್ರಧಾನ ನಿರ್ದೇಶಕ ರವೀಂದ್ರ ನಾರಾಯಣ್ ಆಚಾರ್ಯ ಮತ್ತಿತರರು ಉಪಸ್ಥಿತರಿದ್ದರು. ಗಣ್ಯರು ಆಯುರ್ವೇದ ಚಿಕಿತ್ಸಾ ಕೇಂದ್ರ ಹಾಗೂ ವಿವಿಧ ಔಷಧೀಯ ಸಸ್ಯಗಳನ್ನು ವೀಕ್ಷಿಸಿದರು. ಬಳಿಕ ರವೀಂದ್ರ ನಾರಾಯಣ್ ಆಚಾರ್ಯ, ಪರಸ್ಪರ ಸಹಾಯ, ಸಹಕಾರ, ಸಂಪರ್ಕ ಮತ್ತು ಒಗ್ಗಟ್ಟಿನ ಮೂಲಕ ಆಯುರ್ವೇದ ಚಿಕಿತ್ಸಾ ವಿಧಾನವನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕು. ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಆಯುರ್ವೇದ ಔಷಧ ಕುರಿತು ಜನರು ಆಸಕ್ತಿ ಹೆಚ್ಚುತ್ತಿದ್ದು, ಜಗತ್ತು ಭಾರತದೆಡೆಗೆ ನೋಡುವಂತೆ ಆಗಿದೆ ಎಂದು ಅಭಿಪ್ರಾಯಪಟ್ಟರು.
I P D का फैसिलिटीज दिया गया है। आज इसका ओपनिंग था और ओ पी डी फैसिलिटीज तो हम पहले से ही दे रहे हैं और आई इस पर्पस के लिए आज का ये फंक्शन यहाँ पे हुआ था।
ಭಾರತ ಸರ್ಕಾರದ ಆಯುರ್ವೇದ ಸಂಶೋಧನಾ ಕೇಂದ್ರದ ಈ ಬೆಂಗಳೂರಿನ ಏನು ಯೂನಿಟ್ ಇದೆ, ಇದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನೋ ರೀತಿಲಿ ಗುರುತಿಸಲ್ಪಟ್ಟಿದೆ.
ಕೇಂದ್ರ ಆಯುಷ್ ಇಲಾಖೆ ಸಲಹೆಗಾರ ಡಾ ಕೌಸ್ತುಭ, ಬೆಂಗಳೂರು ಎಲ್ಲಾ ರೀತಿಯ ವಿಜ್ಞಾನ, ತಂತ್ರಜ್ಞಾನ ಮತ್ತು ವ್ಯಾಪಾರ ಉದ್ದಿಮೆಗಳ ಕೇಂದ್ರವಾಗಿದ್ದು, ಆಯುರ್ವೇದ ಕುರಿತು ಜಾಗೃತಿ ಮೂಡಿಸಲು ಉತ್ತಮ ಕೇಂದ್ರವಾಗಿದೆ ಎಂದು ತಿಳಿಸಿದರು.
ಭಾರತ ಸರ್ಕಾರದ ಒಂದು ಗ್ರಾಂಟ್ ನ ಈ ಸಂಸ್ಥೆ ಕೊಟ್ಟಿದೆ. ಡಯಾಬಿಟಿಸ್ ಮೇಲೆ ಕೆಲಸ ಮಾಡಲಿಕ್ಕೋಸ್ಕರ ಈ ಗ್ರಾಂಟ್ ವಿಶೇಷವಾಗಿ ಕೊಟ್ಟಿದೆ. ಈ ಜಾಗದಲ್ಲಿ ಏನು ಆಸ್ಪತ್ರೆ, ಸುಸಜ್ಜಿತವಾದ ಆಸ್ಪತ್ರೆ ಕಟ್ಟಿಲ್ಲದೆ ಇದರ ಉಪಯೋಗವನ್ನ ಎಲ್ಲ ಸಾರ್ವಜನಿಕರು ಪಡೆದುಕೋಬೇಕು.
Most of us also
Sridevi Annapurna Singh, Covid ನಂತರ ಆಯುರ್ವೇದಕ್ಕೆ ಹೆಚ್ಚಿನ ಮಹತ್ವ ದೊರಕಿದ್ದು, ಈ ಅನುಕೂಲ ಹೆಚ್ಚು ಜನರಿಗೆ ದೊರೆಯುವಂತಾಗಬೇಕು ಎಂದರು.
not necessarily hundred percent millet. The person who's consuming it does not know that. Now, whether I put two percent millet and call it a millet cookie, or I put twenty percent or fifty percent, there really is no method by which I can check how much millet is there.